Hi hello friends, welcome to Ruchi Malenadu. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಮಲೆನಾಡ ಮಧು. ಇವತ್ತೊಂದು ಮನೇಲೇ ಈಸಿಯಾಗಿ ಕ್ರಿಸ್ಪಿಯಾಗಿ ಹೋಟೆಲ್ ಶೈಲಿಲಿ ಉದ್ದಿನ ವಡೆ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಸೋಡಾ ಪುಡಿ ಹಾಕಿಲ್ಲ, ಅಕ್ಕಿ ಹಿಟ್ಟು ಹಾಕಿಲ್ಲ, ರವೆ ಹಾಕಿಲ್ಲ, ಏನಿಲ್ಲ, ಬರೀ ಉದ್ದಿನ ಬೇಳೆಯಿಂದ ಈ ಉದ್ದಿನ ವಡೆ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸ್ವಲ್ಪನೂ ಗ್ಯಾಸ್ಟ್ರಿಕ್ ಆಗೋದಾಗಲಿ ಎದೆ ಉರಿ ಆಗೋದಾಗಲಿ ಇಲ್ಲ. ಮೊದಲಿಗೆ ನಾನು ಒಂದು ಕಪ್ ಆಗೋಷ್ಟು ಉದ್ದಿನಬೇಳೆನ ನೆನೆಸ್ಕೊಂಡಿಟ್ಕೊಂಡಿದ್ದೆ. ಒಂದು ಐದರಿಂದ ಆರು ಗಂಟೆಗಳ ಕಾಲ ನೆನಿಬೇಕಾಗುತ್ತೆ ಉದ್ದಿನಬೇಳೆ. ನೋಡಿ, ನಾನೀಗ ಮಿಕ್ಸಿಲಾಗಲಿ ಗ್ರೈಂಡ್ರಲ್ಲಾಗಲಿ ರುಬ್ಕೋತಾ ಇಲ್ಲ, ಕಲ್ಲಲ್ಲಿ ರುಬ್ತಾಯಿದ್ದೀನಿ. ಫ್ರೆಂಡ್ಸ್, ಕಲ್ಲಲ್ಲಿ ರುಬ್ಬೋದ್ರಿಂದ ಇದು ತುಂಬ ಕ್ರೀಮಿ ಸ್ಟ್ರಕ್ಚರಲ್ಲಿ ಉದ್ದಿನ ಹಿಟ್ಟು ಸಿಗುತ್ತೆ. ನೀವು ಗ್ರೈಂಡ್ರಲ್ಲಿ ಹಾಕಿದ್ರೂ ಕೂಡ ಇದೇ ಥರ ಹದ ಬರುತ್ತೆ. ಆದರೆ ಮಿಕ್ಸಿಲಿ ರುಬ್ಬೋದ್ರಿಂದ ಈ ಥರ ಹುದುಗು ಬರೋದಿಲ್ಲ. ಆವಾಗ ಉದ್ದಿನ ವಡೆ ಕ್ರಿಸ್ಪಿಯಾಗಿ ಮತ್ತು ಒಂಥರ ಸ್ಪಾಂಜ್ ಟೈಪಲ್ಲಿ ಬರಲ್ಲ. ನಾವು ಮಿಕ್ಸಿಲಿ ಮಾಡಿದ್ರೆ ಏನಾಗುತ್ತೆ ಗೊತ್ತಾ, ನಾವು ಎಷ್ಟು ಉದ್ದಿನಬೇಳೆ ರುಬ್ಬಿರ್ತೀವಿ ಅಷ್ಟೇ ಸಿಗುತ್ತೆ. ಆದರೆ ಈ ಥರ ಕಲ್ಲು ಗ್ರೈಂಡ್ರಲ್ಲೆಲ್ಲ ರುಬ್ಬಿದರೆ ಹುದುಗು ಬರುತ್ತೆ, ಜಾಸ್ತಿ ಒದಗುತ್ತೆ, ಒಂಥರ ಕ್ರೀಮಿ ಕ್ರೀಮಿಯಾಗಿ ಬಬ್ಲಿ ಬಬ್ಲಿ ಆಗಿ ಸಿಗುತ್ತೆ. ತುಂಬ ಚೆಂದ ಈ ಹಿಟ್ಟು ಮುಟ್ಲಿಕ್ಕೇ. ನೋಡಿ, ಕಲ್ಲಲ್ಲಿ ರುಬ್ಕೊಂಡಿದ್ದೀನಿ. ಒಂದು ಹತ್ತು ನಿಮಿಷದಲ್ಲಿ ಕಲ್ಲಲ್ಲಿ ರುಬ್ಕೋಬೋದು, ಅಭ್ಯಾಸ ಇದ್ದರೆ ಮಾತ್ರ ಸಾಧ್ಯ, ಇಲ್ಲ ಅಂದರೆ ರುಬ್ಲಿಕ್ಕೆ ಹೋಗಬೇಡಿ, ಕೈ ನೋವು ಬಂದ್ಬಿಡುತ್ತೆ. ನೋಡಿ, ಒಂದು ಹತ್ತು ನಿಮಿಷದಲ್ಲಿ ಮುಗಿದೋಯ್ತು. ಈ ಥರ ನೋಡಿ, ಈ ಥರ ಎಷ್ಟು ಒಂದು ಸ್ಪಾಂಜಿಯಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ, ಕ್ರೀಮಿ ಕ್ರೀಮಿ ಟೈಪು. ಈ ಥರ ಇದ್ದರೆ ಉದ್ದಿನ ವಡೆ ನಿಮಗೆ ಸೋಡಾ ಪುಡಿ ಹಾಕೋದಾಗಲಿ, ಏನು ಹಾಕೋದಾಗಲಿ, ಅಕ್ಕಿ ಹಿಟ್ಟು ಹಾಕೋದಾಗಲಿ ಏನೂ ಬೇಡ, ತುಂಬ ಚೆನ್ನಾಗಿ ವಡೆ ಬರುತ್ತೆ. ಇದಕ್ಕೆ ನಾನು ಕಾಯಿನ ಸಣ್ಣದಾಗಿ ಪೀಸ್ ಮಾಡಿಟ್ಕೊಂಡಿದ್ದೀನಿ. ಶುಂಠಿನ ಸಹ ಒಂದು ಇಂಚಷ್ಟು ಶುಂಠಿನ ತುರ್ಕೊಂಡು ಹಾಕ್ಕೊಂಡಿದ್ದೀನಿ. ಕಟ್ ಮಾಡು ಸಹ ಹಾಕ್ಕೋಬೋದು, ನಿಮಗೆ ಹೇಗೆ ಹಾಗೆ ಹಾಕ್ಕೊಳ್ಳಿ. ನೋಡಿ, ಈ ಥರ ತುರ್ಕೊಂಡಿದ್ದೀನಿ. ನಮ್ಮನೇಲಿ ಮಕ್ಕಳುಗಳು ತಿನ್ನೋದ್ರಿಂದ ನಾನು ಮೆಣಸಾಗಲಿ ಹಸಿರು ಮೆಣಸಿನ್ಕಾಯಿನಾಗಲಿ ಹಾಕಿಲ್ಲ ಇದಕ್ಕೆ, ಬಾಯಿಗೆ ಸಿಗುತ್ತೆ, ಖಾರ ಆಗುತ್ತೆ ಅಂತೇಳಿ ಇಷ್ಟೇ ನಾನು ತಗೊಂಡಿದ್ದೀನಿ. ಇದಕ್ಕೆ ಕಾಳು ಮೆಣಸು, ಪೆಪ್ಪರ್ ಅಂತ ಹೇಳ್ತೀವಲ್ಲ, ಅದು ಇಡೀ ಇಡಿಯಾಗಿ ಅಥವಾ ಸ್ವಲ್ಪ ಜಜ್ಜಿಬಿಟ್ಟು ಸಹ ಹಾಕ್ಕೋಬೋದು. ನಾನು ಕಾಯಿ ತುರಿ, ಸಾಂಬಾರು ಸೊಪ್ಪು, ಕರ್ಬೇವಿನ ಸೊಪ್ಪು ಹಾಗೂ ಶುಂಠಿನ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ. ನಾನು ಖಾರಕ್ಕಾಗಿ ಏನು ತಗೊಂಡಿಲ್ಲ, ಮಕ್ಕಳು ತಿನ್ನೋದ್ರಿಂದ ನಾನೇನು ಹಾಕಿಲ್ಲ ಇದಕ್ಕೆ. ನೀವು ಬೇಕಾದ್ರೆ ಹಸಿರು ಮೆಣಸಿನ್ಕಾಯಿನ ಆ್ಯಡ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೇಳೆ ಸಾಂಬಾರು, ಬೇಳೆ ರಸಮ್ ಅಂತೀವಲ್ಲ ಅದು ಹಾಗೂ ಪುದೀನ ಚಟ್ನಿ ತುಂಬ ಚೆನ್ನಾಗಿ ಕಾಂಬಿನೇಷನ್ ಆಗುತ್ತೆ. ನೋಡಿ, ಈ ಥರ ಎಷ್ಟು ಹುದುಗಾಗಿದೆ ನೋಡಿ. ಇದನ್ನು ಏನೋ ಫಾರ್ಮೆಟ್ ಆಗಲಿಕ್ಕೆ ನಾನು ಬಿಟ್ಟಿಲ್ಲ, ರುಬ್ಬಿದ ಕೂಡಲೇ ಮಾಡ್ತಾ ಇರೋದು. ನೋಡಿ ಎಷ್ಟು ಒಂಥರ ಚೆನ್ನಾಗಿದೆ ಅಂತಂದರೆ ಮುಟ್ಲಿಕ್ಕೇ ಈ ಹಿಟ್ಟು ತುಂಬ ಚೆನ್ನಾಗಿರುತ್ತೆ. ಈ ಥರ ಕಲ್ಲಲ್ಲಿ ರುಬ್ಬೋದ್ರಿಂದ ಹಿಟ್ಟು ಒದಗು ಬರುತ್ತೆ ಹಾಗೂ ಹೆಚ್ಚಾಗಿ ನಮಗೆ ಸಿಕ್ತಂಗೆ ಕಾಣುತ್ತೆ. ನೋಡಿ, ಈ ಥರ ಎಲ್ಲ ಕಾಯಿ ತುರಿ ಎಲ್ಲ ಹಾಕ್ಕೊಂಡು, ಕಾಯಿ ಪೀಸಸ್ ಎಲ್ಲ ಹಾಕ್ಕೊಂಡು ಈ ಥರ ಕಲಸಿಟ್ಕೋಬೇಕಾಗತ್ತೆ. ನಾನು ಕೈಯಲ್ಲಿ ತಟ್ತಾ ಇಲ್ಲ, ಎಲ್ರಿಗೂ ಈಸಿ ಆಗಲಿ ಅಂತ ಹೇಳಿ ಕಾಫಿ ಸೋಸೋದು ಬರುತ್ತಲ್ಲ ಜಾಲರಿ, ಅದರಲ್ಲಿ ನೋಡಿ ಈ ಥರ ಉಂಡೆಗಳು ಮಾಡಿಕೊಂಡು ಈ ಥರ ಈಸಿ ಆಗಲಿಕ್ಕೋಸ್ಕರ ಎಲ್ರಿಗೂ ಹೊಸದಾಗಿ ಮಾಡೋರಿಗೆಲ್ಲ ಈಸಿ ಆಗುತ್ತೆ. ಈ ಥರ ಕೈಯಲ್ಲೆಲ್ಲ ತಟ್ಟಿ ಮತ್ತೆ ತೆಗೆದು ಬಿಡಲಿಕ್ಕೆ ಕೈ ಅಂಟುತ್ತೆ. ಈ ಥರ ಒಂದು ಕಾಫಿ ಸೋಸೋದ್ರಲ್ಲಿ ಮಾಡೋದ್ರಿಂದ ಸಡನ್ನಾಗಿ ಕೂಡಲೇ ಬೇಗ ಬೇಗ ಮಾಡಿ ಹಾಕ್ಬೋದು. ಹಾಗಾಗಿ ನಾನು ಕಾಫಿ ಸೋಸೋದ್ರಲ್ಲಿ ತೊಗೊಂಡಿದ್ದೀನಿ. ನೀವಿಲ್ಲ ಬಟರ್ ಪೇಪರು, ಒಬ್ಬಿಟ್ಟು ಶೀಟು ಯಾವುದ್ರಲ್ಲಾದ್ರು ಸಹ ತಟ್ಟಿ ತಟ್ಟಿ ಬಿಡ್ಬೋದು. ಇಲ್ಲ ವಡೆ ಮಾಡೋ ಮಿಷಿನು ಬರುತ್ತೆ, ಅದರಲ್ಲೂ ಕೂಡ ಇದು ಎಲ್ಲರಿಗೂ ಈಸಿ ಆಗುತ್ತೆ. ಈ ವಡೆ ಮಾಡಲಿಕ್ಕೆ ಬರ್ತಿದ್ದರೂ ಸಹ ಈಸಿಯಾಗಿ ಕೈಗಂಟದಂಗೆ ಈ ಥರ ಮಾಡಿ ಮಾಡಿ ತೆಗೆದು ಬಿಡ್ಬೋದು ಬಿಡ್ಬೋದು. ಹಾಗಾಗಿ ನಾನು ಕಾಫಿ ಸೋಸೋದ್ರಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಸ್ವಲ್ಪನೂ ಸೋಡಾ ಪುಡಿ, ಅಕ್ಕಿ ಹಿಟ್ಟಾಗಲಿ ಅಕ್ಕಿ ಆಗಲಿ ಏನನ್ನೂ ಹಾಕಿಲ್ಲ ನಾನು. ಬರೀ ಉದ್ದಿನಬೇಳೆ ಹಾಗೂ ಉಪ್ಪು, ನಮ್ಮ ಮಸಾಲೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಕಾಯಿ ಕಾಯಿ ತುರಿಗಳು ಹಾಗೂ ಸಾಂಬಾರು ಸೊಪ್ಪು, ಕರಿಬೇವಿನ ಸೊಪ್ಪು, ಸ್ವಲ್ಪ ಜೀರಿಗೆನೂ ಸಹ ಸೇರಿಸ್ಕೊಂಡಿದ್ದೀನಿ. ಸೋಡಾ ಪುಡಿ ಹಾಕಿದರೆ ಏನಾಗುತ್ತೆ ಅಂದರೆ ವಡೆನೇ ಮೊದಲೇ ಉದ್ದಿನಬೇಳೆ ಗ್ಯಾಸ್ಟ್ರಿಕ್ಕು, ಎದೆ ಉರಿ ಶುರುವಾಗ್ಬಿಡುತ್ತೆ. ಹಾಗಾಗಿ ನಾನು ಅದು ಯಾವುದನ್ನು ಬಳಸಿಲ್ಲ. ಚಟ್ನಿಗೆ ಪುದೀನ ಒಂದೆರಡು ಮೂರು ಎಸಳು, ಕಾಯಿ ತುರಿ, ಕಾಯಿ ಪೀಸಸ್ ಮಾಡ್ಕೊಂಡಿದ್ದೀನಿ ಹಾಗೂ ಸಾಂಬಾರು ಸೊಪ್ಪು, ಉಪ್ಪು ಮತ್ತು ಇದು ಹುಣಸೆ ಹಣ್ಣಿಂದು ಪೇಸ್ಟು ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀನಲ್ಲ ಅದು ಒಂದು ಸ್ವಲ್ಪ ಒಂದೆರಡು ಸ್ಪೂನ್ ಆಗೋಷ್ಟು ಕಡಲೆನ ಹಾಕಿ ಚಟ್ನಿ ಮಾಡ್ಕೊಬಿಟ್ಟು ಬರೋಣ. ಇದಕ್ಕೆ ಚಟ್ನಿ, ಕಾಯಿ ಚಟ್ನಿ ಹಾಗೂ ಬೇಳೆ ಸಾಂಬಾರು, ಗಟ್ಟಿಯಾಗಿರುವಂತಹ ಬೇಳೆ ಸಾಂಬಾರು ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಇವತ್ತು ಬೇಳೆ ಸಾಂಬಾರು ಮಾಡಿಲ್ಲ, ಇನ್ನೊಂದು ಟೈಮ್ ಮಾಡಿದಾಗ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ ಬೇಳೆ ರಸಮ್ಮು, ಬೇಳೆ ಸಾಂಬಾರನ್ನು. ಇಡ್ಲಿ ಇದು ವಡೆಗೆ ಇಡ್ಲಿ ವಡೆ ಸಾಂಬಾರು ಜೊತೆ ಮಾಡಿದಾಗ ನಾನು ನಿಮಗೆ ಶೇರ್ ಮಾಡ್ತೀನಿ. ಈಗ ಬರೀ ವಡೆ ಮಾಡ್ಕೊಂಡಿರೋದ್ರಿಂದ ಸಂಜೆಗೆ ಚಟ್ನಿ ಮಾತ್ರ ಮಾಡ್ಕೊಂಡಿದ್ದೆ ನಾನು. ನೋಡಿ ಎಷ್ಟು ಬ್ರೌನ್ ಕಲರ್ ಬಂದಿದೆ, ಎಷ್ಟು ಸಾಫ್ಟ್ ಇತ್ತು ಅಂತಂದರೆ ನೀವು ಮಾಡಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಈ ಥರ ಚೆನ್ನಾಗಿರುತ್ತೆ. ನೋಡಿ ಈಗ ಕಟ್ ಮಾಡ್ತೀನಿ ನೋಡಿ ಎಷ್ಟು ಒಂದು ಸಾಫ್ಟಾಗಿದೆ ಅಂದರೆ ಒಳಗಡೆನೂ ಸಹ. ಮಾತ್ರ ಇದನ್ನು ಸಿಮ್ಮಲ್ಲಿ ಬೇಯಿಸ್ಕೊಳ್ಳಿ, ತುಂಬ ಉರಿಲಿ ಬೇಯಿಸೋಕೆ ಹೋಗಬೇಡಿ, ಒಳಗಡೆ ಹಿಟ್ಟಿಟ್ಟು ಹಾಗೆ ಇದ್ಬಿಡುತ್ತೆ. ಬೇಗ ಬೇಯಿ ಉರಿ ಜಾಸ್ತಿ ಉರಿಲಿ ಬೇಯಿಸಿದರೆ. ಸಿಮ್ಮಲ್ಲಿ ಬೇಯಿಸ್ಕೊಂಡು ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಒಳಗಡೆನೂ ಬೆಂದಿರುತ್ತೆ. ನೋಡಿ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಮನೇಲಿ ಮಾಡ್ಕೊಳ್ಳಿ, ಟ್ರೈ ಮಾಡಿ ಫ್ರೆಂಡ್ಸ್. ಹೇಗಿತ್ತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸೋದು ಮರಿಬೇಡಿ. ಬಾಯ್.